ನಮ್ಮ ದೇಶ ಇದು ಸ್ವತಂತ್ರ ಭಾರತ ಅಂತ ನಾವು ಕರೀತಾ ಇದ್ದೇವೆ. ಆದರೆ ಇವತ್ತು ನಮ್ಮ ಸ್ವಾತಂತ್ರ್ಯ ಅದನ್ನು ನಾವು ಕಳ್ಕೊಳ್ತಾ ಇದ್ದೇವೆ. ಪ್ರಜೆಗಳು ದಿನ ಬೆಳಗಾಗುವಾಗ ತಮ್ಮ ಭೂಮಿಯನ್ನೇ ಕಳ್ಕೊತಾ ಇದ್ದಾರೆ. ಹಿಂದೆಲ್ಲ ಯುದ್ಧ ಮಾಡಿ ಆಕ್ರಮಣ ಮಾಡಿ ಶತ್ರು ರಾಜರು ಭೂಮಿಯನ್ನು ಆಕ್ರಮಿಸಿಕೊಳ್ತಾ ಇದ್ರು. ಆದರೆ ಇವತ್ತು ಯಾರಿಗೂ ಗೊತ್ತಾಗದ ಹಾಗೆ ಅದು ಯಾವುದೋ ಒಂದು ಆ ವಕ್ಫು ಕಾನೂನಿನ ಮೂಲಕ ರಾತ್ರಿ ಬೆಳಗಾದರೊಳಗಾಗಿ ತಮ್ಮ ಆಸ್ತಿ ಪಾಸ್ತಿ ಎಲ್ಲವನ್ನು ಕೂಡ ಕಳ್ಕೋತಾ ಇದ್ದಾರೆ. ನಮಗೊಂದು ಚುನಾಯಿತ ಸರ್ಕಾರ ಇದೆ. ಇವತ್ತು ಪ್ರಜೆಗಳು ದೂರು ಕೊಟ್ಟು ಇದು ನ್ಯಾಯ ಪಡೆಯೋದಲ್ಲ, ಸರ್ಕಾರ ಮುಂದೆ ನಿಂತು ಪ್ರಜೆಗಳ ಈ ದಯನೀಯ ಸ್ಥಿತಿಯನ್ನು ಪರಿಹಾರ ಮಾಡಬೇಕು. ಸರ್ಕಾರ ಮುಂದೆ ನಿಂತು ಪ್ರಜೆಗಳಿಗೆ ನೆಮ್ಮದಿಯನ್ನು ಕೊಡಬೇಕು. ನಾವು ಸ್ವತಂತ್ರರು ಹೌದು ಅನ್ನೋದನ್ನು ಮತ್ತೆ ರೂಪಿಸಬೇಕು.